ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ VARUN SMÂRAK. ಇವತ್ತಿನ ದಿನ ನಾನು ಹೋಗ್ತಾ ಇರೋದು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅವರ ಬರ್ತಡೆಗೆ. ಅವರನ್ನು ನೋಡಲಿಕ್ಕೂ ಮತ್ತು ಆ ಒಂದು ಸೆಲೆಬ್ರೇಷನನ್ನು ಕಾಣಲಿಕ್ಕೂ. ಈ ಒಂದು ಸೆಲೆಬ್ರೇಷನ್ ನಡೀತಿರೋದು ನಂದಿ ಲಿಂಕ್ ಗ್ರೌಂಡ್ನಲ್ಲಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ಗೆ ಬಂದಿದ್ರೆ ಲೈಕ್ ಮಾಡೋದು, ಫಾಲೋ ಮಾಡೋದು ಮರಿಬೇಡಿ.
Welcome back to VARUN SMÂRAK YouTube channel. Will reached Nandi Link ground. ಮುಂದ್ಗಡೆ ಹೋಗ್ತಾ ಇನ್ನ ಬಾಸ್ ಬರೋಕೆ ತುಂಬಾ ಸಮಯ ಇದೆ, ಬಟ್ ಅಭಿಮಾನಿಗಳು ಮಾತ್ರ ಬಂದು ಕಾಯ್ತಾ ಇದ್ದಾರೆ ಆಲ್ರೆಡಿ. ನಮ್ಮ ಹುಡುಗರೆಲ್ಲ ಆಲ್ರೆಡಿ ಹೋಗ್ಬಿಟ್ಟವ್ರೆ, ನಾನೇ ಲೇಟಾಗಿ ಹೋಗ್ತಾ ಇರೋದು. ನಂದಿ ಲಿಂಕ್ ಗ್ರೌಂಡ್. ಸಂಜಯ್ ತುಂಬಾ ಉತ್ಸಾಹದಿಂದ ಬಾಸ್ ಫ್ಲಾಗ್ ಎತ್ಕೊಂಡು ಹೋಗ್ತಾ ಇದ್ದಾನೆ.
ಬಾಸ್ ಬರುವುದಕ್ಕೆ ಇನ್ನೂ ಒಂದು ಗಂಟೆಗೂ ಹೆಚ್ಚಿನ ಸಮಯ ಬೇಕು. ಆದ್ರೂ ಅಭಿಮಾನಿಗಳು ರೊಚ್ಚಿಗೆದ್ದು ಕುಣಿತಾ ಇದ್ದಾರೆ. ನಾವು ಹೊರಗಡೆ ಹೋಗಿ ಬರೋಣ ಅಂತ ಹೋಗ್ತೀವಿ. ಹೋದಾಗ ನಮಗೆ ಸಿಕ್ಕಿದ್ದು ಹುಟ್ಟುಹಬ್ಬದ ಪ್ರಯುಕ್ತ ಸುದೀಪ್ ಅಣ್ಣನ ಬರ್ತಡೆಗೆ ಮಾಡಿಸಿದಂಥ ಅನ್ನದಾನ ಮತ್ತು ವಾಟರ್ ಬಾಟಲ್.
ದಲ್ಲಿ ಕಿಚ್ಚ, ಪ್ರೀತಿಯಲ್ಲಿ ಹುಚ್ಚ. ಹೆಂಡತಿಯ ಕೊರಳು ಚಿನ್ನ ಕೇಳಿದರೆ ತಾಯಿಯ ಕರುಳು ಅನ್ನ ಕೇಳುತ್ತದೆ. ಸುಂದರವಾದ ಲೈನ್ ಬರ್ಸಿದ್ದಾರೆ ಆಟೋ ಮೇಲೆ ಕಿಚ್ಚ.
ಪಟಾಕಿಗಳ ಸುರಿಮಳೆ ಅಂತೂ ತುಂಬ ಜೋರಾಗಿ ನಡೀತಾ ಇದೆ. ವಿಡಿಯೋ ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಆ ಸೈಡ್ ಅಂತೂ ತುಂಬ ಪಟಾಕಿ ಇಕ್ತಾ ಇದ್ದಾರೆ.
ಅಣ್ಣನ ಬರ್ಡೇ ದಿನ ಇಷ್ಟು ಜನ ನೋಡೋಕೆ ಬಹಳ ಖುಷಿ ಆಗಿದೆ. ಈ ಜನಸಂಖ್ಯೆ ನೋಡೋದಕ್ಕೆ ನಮ್ಗ್ ಸೌಭಾಗ್ಯ, ನಿಮ್ಮೆಲ್ಲರೂ ನೋಡೋದಕ್ಕೆ. ಸೊ ಇನ್ನೇನ್ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಇದೆ ಅಣ್ಣನ ಬರ್ಡೇ.
ಮಾತಾಡೋಕ್ಕಿಂತ ಮುಂಚೆ ಕೆಲವು ದಿನಗಳ ಹಿಂದೆ ಒಂದು ಹಾಡು ಹಾಡಿದ್ದೆ ನಾನು. ಬಟ್ ಅದರಿಂದ ಎರಡು ಲೈನು ನಿಮ್ಮೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಈ ಎರಡು ಲೈನು ನಿಮ್ಗಳಿಗೋಸ್ಕರ. ಓಕೆ ಓಕೆ. ನೀ ನನ್ನ ಜೀವ ಜೀವ ಜೀವವೇ, ಈ ನಿನ್ನ ದೋಸ್ತಿಯೊಂದ ನನ್ನ ಆಸ್ತಿ.
ಮನೆ ಹತ್ರ ನಿಮ್ಮೆಲ್ಲರಿಗೂ ಭೇಟಿ ಮಾಡೋಕ್ಕಾಗಿಲ್ಲ, ತಪ್ಪು ತಿಳ್ಕೊಂಬೇಡಿ. ಬಟ್ ಮಾತು ಕೊಟ್ಟಿದ್ದೆ, ಮಾತು ಕೊಟ್ಟ ಮೇಲೆ ಮಾತು ಉಳಿಸ್ಕೊಂತೀನಿ ನಾನು. ಈಗಲೂ ಮನೆ ಹತ್ರ ಕೆಲವರು ಇದ್ದಾರೆ, ಕ್ಷಮಿಸಿ, ನಾನು ಹೇಳಿದ್ದೆ ಮನೆ ಹತ್ರ ಇರಲ್ಲ ನಾನು, ಒಂದು ಶಬ್ದ ಬೇಡ. ಮೊದಲನೇ ಒಂದು ಮೊದಲನೇ ಹುಟ್ಟು ಹಬ್ಬ ನಂದಿದು. ನನಗೆ ಬೆಳಿಗ್ಗೆ ಯಾವತ್ತು ನನ್ನ ಹುಟ್ಟುಹಬ್ಬ ದಿನ ನನ್ನ ತಾಯಿಗೆ ಕಾಲಿಗೆ ಬಿದ್ದು ದಿನ ಪ್ರಾರಂಭ ಮಾಡೋ ಅಭ್ಯಾಸ. ಆದರೆ ಈ ಸಲ ಆ ಆಶೀರ್ವಾದದ ಸ್ಥಾನದಲ್ಲಿ ತಾವಿದ್ದೀರಿ. ತಮ್ಮ ವಿಶೇಷತೆಗೆ ನನ್ನ ಹುಟ್ಟುಹಬ್ಬ ಪ್ರಾರಂಭಿಸ್ತಾ ಇದ್ದೀನಿ ನಾನು. ಅದಕ್ಕೆ ಹನ್ನೆರಡು ಗಂಟೆಗೆ ನಿಮ್ಕಿನ್ನ ಬೆಟರ್ ಇನ್ ಯಾರೊಟ್ಟಿಗೆ ಇರಲಿಲ್ಲ. ಇದಕ್ಕಿಂತ ಬೆಟರ್ ಗಿಫ್ಟ್ ನನ್ಗೆ ಯಾರು ಕೊಡೋಕೆ ಸಾಧ್ಯನೇ ಇಲ್ಲ. ಇಷ್ಟೊತ್ತಾದ್ರೂ ಕೂಡ ತಾವೆಲ್ಲ ಇಲ್ಲಿ ಬಂದಿರೋದಕ್ಕೆ, ಇಷ್ಟು ಪ್ರೀತಿ ತೋರಿಸೋದಕ್ಕೆ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಬಂದಿರೋ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೂ ಕೂಡ thank you, thank you and thank you. ಹಾಗೆ ಈ ವೇದಿಕೆ ಮೇಲೆ ಬಂದಿರೋ ಎಲ್ಲ ನನ್ನ ಸ್ನೇಹಿತರು, ನನ್ನ ಗೆಳೆಯರು, ನನ್ನ ಮಿತ್ರರು, ಕುಟುಂಬದವರು, ಅಭಿಮಾನಿಗಳು, ನನ್ನೊಟ್ಟಿಗೆ ಬೆಳೆದಂತ ಅಭಿಮಾನಿಗಳು, ನನ್ನ ಎಲ್ಲದಕ್ಕಿಂತ ಹೆಚ್ಚಾಗಿ ಫಸ್ಟ್ ಟೈಮ್ ಈ ತರ ಒಂದು ಸ್ಟೇಜಿಗೆ ನನ್ನ ಮಗಳು ಕೂಡ ಬಂದಿದ್ದಾರೆ. ಲೈವ್ ನೋಡ್ತಾ ಇದ್ರು ಮನೇಲಿ ಕೂತ್ಕೊಂಡು, ಇಲ್ಲ ನನ್ನ ಕಣ್ಣಾರೆ ನೋಡ್ಬೇಕು ಅಂತ ಬಂದ್ರು. ಜೊತೆಗೆ ನನ್ನ ಮಗ ಕೂಡ ಬಂದಿದ್ದಾನೆ. ಇದಕ್ಕಿಂತ ಬೆಟರ್ ದೃಶ್ಯ ಯಾವ್ದಾದ್ರು ಇದೆಯಾ ನಿಮಗೆ? ಮೂವತ್ತು ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು, ಮೂವತ್ತು ವರ್ಷ. ಹಾಗೆ ಹೀಗೆ ಮಾತುಗಳಿಗೆ ಯಾವುದೋ ವಿಚಾರಕ್ಕೆ ಕಳ್ಕೊಳ್ಳುವಂತ ಆಸ್ತಿ ಅಲ್ಲ ಇದು. ಈ ಪ್ರಪಂಚದಲ್ಲಿ ಪ್ರೀತಿಗಿಂತ ದೊಡ್ಡದು ಯಾವುದೂ ಇಲ್ಲ. ಆ ಪ್ರೀತಿ ನಮಗೆ ಸಿಕ್ಕ ಸಿಕ್ಕ ಸಿಕ್ಕಾಪಟ್ಟೆ ಕೊಟ್ಟಿದ್ದೀರಲ್ಲ, ಇದಕ್ಕೆ ಸದಾ ನಾನು ಚಿರಋಣಿ ಅಂತ ಹೇಳ್ತಾ ಈಗ ವಿಷಯ ಕೊಡ್ತೇನೆ. ಹಿಂದೆ ಒಂದು ಮ್ಯಾಕ್ಸ್ ಅನ್ನೋ ಸಿನಿಮಾ ಕೊಟ್ಟಿದ್ದೆ. ಅವಾಗ ನಾನು ಹೇಳಿದೆ, ಇದಿಷ್ಟು ಮೊದಲನೇ ಬಾರಿ ಮಾತು ಕೊಟ್ಟು ಹೇಳಿದೆ, ಇದು ನನ್ನ ಫ್ಯಾನ್ಸಿಗೆ, ನನ್ನ ಸ್ನೇಹಿತರಿಗೆ ಮಾಡ್ತಾ ಇದ್ದೀನಿ ಅಂತ. ಹೌದೋ ಇಲ್ಲೋ?
ಈಗ ಹೇಳ್ತಾ ಇದ್ದೀನಿ, ಬರೀ ಈ ಸಲ ಮಾರ್ಕ್ ಕೊಡ್ತಾ ಇಲ್ಲ, ತಲೆ ಮೇಲೆ ಹೊಡೆದಂಗೆ ಕೊಡ್ತಾ ಇದ್ದೀನಿ. ಚಿತ್ರತಂಡ ಹಗಲು ರಾತ್ರಿ ಕೆಲಸ ಮಾಡ್ತದೆ. ಮೊದಲನೇ ಮೊದಲು ಬಂದಿರೋ ಮೊದಲನೇ ಟೀಸರ್ಗೆ ತಾವು ಕೊಟ್ಟಿರೋ ಸಪೋರ್ಟಿಗೆ, ತಾವು ತೋರಿಸಿರೋ ಪ್ರೀತಿಗೆ thanks. ಈಗ ಇನ್ನು ಎರಡು ನಿಮಿಷ ಏನ್ ಮಾಡೋದು ಹೇಳಿ? ಎಲ್ಲಪ್ಪ ನಮ್ಮ ಆರ್ಟಿಸ್ಟ್ ಸರ್, ಇನ್ ಟೂ ಮಿನಿಟ್ಸ್ ಏನ್ ಮಾಡ್ಬೇಕು?
ಇನ್ನ ಟೂ ಮಿನಿಟ್ಸ್ ಇದೆ.
ರಾಜಗೌಡ ಡ್ಯಾನ್ಸ್ ಮಾಡ್ಸಿಲ್ವಾ? ಪ್ರದೀಪ್ ಕೈಲಿ ಮಾಡ್ಸೋದು, ರಾಜೀವ್ ಕೈಲಿ ಮಾಡ್ಸ, ಇಲ್ಲ ಇವ್ರಿಬ್ಬರ ಕೈಲಿ ಮಾಡಿಸ್ಲ? ನನ್ನ ಮಗಳು ಒಂದು ಹಲೋ ಹೇಳ್ಬೇಕಂತ ನಿಮಗೆ.
ನಮಸ್ಕಾರ.
ಏ, ಮೊದಲನೇ ಬಾರಿ ನಮಸ್ಕಾರ ಹೇಳ್ತೀರಪ್ಪ, ನಮಸ್ತೆ ಹೇಳಿ. Thank you, thank you.
Sir, ಅಭಿಮಾನಿಗಳು ಇಡೀ ಕರ್ನಾಟಕದಿಂದ ಬಂದಿದ್ದಾರೆ. One walk of fame for all fans.
Request ಕೇಳ ಇಲ್ವೋ? ಮಾಡ್ತೀರಾ? ಮಾಡ್ತೀರಾ? ಒಂದೇ ಒಂದು ಕೇಳಿಸ್ಕೊಳ್ಳಿ ಸೀರಿಯಸ್ ಆಗಿ. ನೀವೆಲ್ಲ ನಮ್ಮನ್ನ ತುಂಬಾ ಪ್ರೀತಿಸ್ತೀರಾ ಅಂತ ಗೊತ್ತು ನನಗೆ, ತುಂಬಾ ಚೆನ್ನಾಗಿ ಗೊತ್ತು. ಆನ್ಲೈನ್ ಅಲ್ಲಿ ಯಾರೇ ಯಾವುದೇ ಪೇಜ್ ಇಂದ ನನಗೆ ಎಷ್ಟೇ ಕೆಟ್ಟದಾಗಿ ಬೈದ್ರು ದಯವಿಟ್ಟು ನೀವು ಯಾರು ರಿಯಾಕ್ಟ್ ಮಾಡಬೇಡಿ, ಯಾರು ರಿಯಾಕ್ಟ್ ಮಾಡಬೇಡಿ.
ಹಾಗೆ ನಮ್ಮ fan page, official fan page ಗಳಿಗಿಂತ ಯಾವ ಕಲಾವಿದರಿಗೂ ಅವಮಾನ ಮಾಡಬೇಡಿ, ಯಾರಿಗೂ ಮಾಡಬೇಡಿ. ಅಕಸ್ಮಾತ್ ಒಂದೊಂದು ಹೇಳ್ತೀನಿ ಕೇಳಿ, ನೀ ಪ್ರೀತಿಸೋದು ಕಿಚ್ಚ, ಯಾವ ಅವಮಾನ ಬಂದು ತಡ್ಕೊಳ್ಳೋಕೆ ರೆಡಿ ನಾನು. ಅವಮಾನಗಳಿಂದ ನಾನು ಯಾವತ್ತೂ ಬಿದ್ದಿಲ್ಲ, ಹೊಗಳಿಕೆಯಿಂದ ನಾನು ಯಾವತ್ತೂ ಎದ್ದಿಲ್ಲ. ನಮ್ಮ ಸಿನಿಮಾ ಮಾತ್ರ ನಮ್ಮ ಆಸ್ತಿ. ಯಾವ ಪೇಜ್ಗೂ ತಲೆ ಬಾಗ್ಬೇಡಿ, ಯಾವ ಅವಮಾನಕ್ಕೂ ತಲೆ ಬಾಗ್ಬೇಡಿ. ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ನೀವು ಆ ಫೋನ್ ತಗೊಂಡು ಏನಾರ ಮಾಡಲೇಬೇಕು ಅಂತ ಇದ್ರೆ ಒಂದ್ ಎರಡು ಒಳ್ಳೆ ಕೆಲಸ ಮಾಡಿ. ಯಾರ್ಯಾರೋ ಕಿತ್ತೋಗಿರೋ ನನ್ನ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ತಿಳ್ಕೊಳ್ಳಿ ಇದನ್ನ. ಯಾವತ್ತೂ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ. ಒಂದೊಂದು ಸತ್ಯ, ನೀವೇನ್ ಮಾಡ್ತೀರೋ ನಿಮ್ಮ ಮನೆಯಲ್ಲಿರೋ ಮಕ್ಕಳು ಅದನ್ನೇ ಕಲಿಯೋದು. ಒಳ್ಳೇದ್ ಮಾಡಿ. Don't react to anything. ಇನ್ನೊಂದು ಹೇಳ್ತಾ ಇದ್ದೀನಿ, ನಾನ್ ಯಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಲ್ಲ, ನೀವೇ ಕೆಡಿಸ್ಕೋಬೇಡಿ, ಕೆಡಿಸ್ಕೋಬೇಡಿ. ಎರಡು ಸಾರಿ ಮಾತಿದು ಮಾತಿದು.
ಸರ್ ಕಟ್ ಮಾಡಿರೋ ಕೇಕ್ ಅನ್ನು ಅಭಿಮಾನಿ ತುಂಬಾ ಪ್ರೀತಿಯಿಂದ ತಿನ್ಕೊಂಡು ಎತ್ಕೊಂಡು ಹೋಗ್ತಾವ್ರೆ. ಅಂತ ಅಭಿಮಾನಿಗಳು ಅಷ್ಟು ಪ್ರೀತಿ ಮಾಡ್ತಾರೆ. ಜೈ ಕಿಚ್ಚ ಸರ್.
ಆರ್ ಸಿ ಇನ್ನ ಅವ್ರಿಗೆ ಇಪ್ಪತ್ತ ಐವತ್ತೆರಡು ವಯಸ್ಸಲ್ಲ, ಇನ್ನ ಇಪ್ಪತ್ತೆರಡು ವಯಸ್ಸು ಅವ್ರಿಗೆ, ಜಸ್ಟ್ ಇಪ್ಪತ್ತೆರಡು ವಯಸ್ಸು ಅವ್ರಿಗೆ. ನೂರ್ ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಈ ತರನೇ ಪಿಕ್ಚರ್ ಕೊಡ್ಲಿ ಎಲ್ಲರೂ. ಆರೈಸ್ತೀವಿ. ಬಾಯ್ ಕಿಚ್ಚ ಬಾಸ್.
ಕಿಚ್ಚಣ್ಣ ಹೇರ್ ಸ್ಟೈಲ್ ಮಾತ್ರ ಸಖತ್ತಾಗೈತೆ ಗುರು. ಹೇರ್ ಸ್ಟೈಲ್ ಮಾತ್ರ ಅಲ್ಟಿ ಅಲ್ಟಿ. Happy birthday Kichcha boss.
ನಮ್ಮ ಬಾಸು ಯಾರು? ಚಾಲೆಂಜಿಂಗ್ ಸ್ಟಾರ್ ಅವ್ರ ಫ್ರೆಂಡ್ ಯಾರು?
ಸುದೀಪ್ ಸಾರು.
ಕೊನೆ ತನಕ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ಈ ವರ್ಷದ ಕಿಚ್ಚ ಸರ್ ಹುಟ್ಟುಹಬ್ಬದ ಪ್ರಯುಕ್ತ ಮಾಡಿರುವ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾರಿ. Tata, see you, love you all.